ಆಶ್ರಮಕ್ಕೆ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಊಟ ಮೂರು ಟೈಮ್ ಊಟ.
ಇಲ್ಲಿ ಯಾಕಿದ್ದೀರಾ?
ಆಮೇಲೆ
ಯಾವ ಊರು ನಿಮ್ಮದು?
ಸೋಮನಹಳ್ಳಿ, ಕನಕಪುರ ರೋಡ್, ಸೋಮನಹಳ್ಳಿ. ಏ ಇವನ
ಹೆಂಡತಿ ಮಕ್ಳಿಲ್ವಾ ನಿಮಗೆ?
ಇದ್ದಾರೆ.
ಮತ್ತೆ ಯಾಕೆ ಇಲ್ಲಿದ್ದೀರಾ?
ಇಲ್ಲಿಲ್ಲ. ಯಾರು ಕುಮಾರ್ ಫೋನ್ ಅದು. ಹಾಂ, ಫೋನ್ ಮಾಡಿದಾಗ ಮಗಳು ಡ್ಯಾಡಿ ಅಪ್ಪಾಜಿ ಅಂದ್ಲು.
ಹ್ಞೂ ಹ್ಞೂ ನಂಬರ್ ಐತಾ ಅಕ್ಕೋರ್ದು?
ಹೇಳಮ್ಮ ಇಲ್ಲಿ. ಹಾಂ, ಇದೆ ನಂದೇ ಫೋನು.
ಎಲ್ಲ ನಿಮ್ಮ ಫೋನ್ ಐತಾ ನಿಮ್ಮ ಹತ್ರ?
ಏ ಇಲ್ಲಿಲ್ಲ, ನಮ್ಮ ಮನೆ ಹತ್ರ ಇದೆ.
ಹ್ಞೂ ಆಶ್ರಮಕ್ಕೆ ಹೋಗ್ತೀರಾ?
ನೈನ್ ಹಾಂ, ಹೋಗ್ತೀನಿ.
ಆಶ್ರಮಕ್ಕೆ ಸೇರಿಸ್ಲಾ? ಹೋಯ್ತೀರಾ?
ಹಾಂ, ಹೋಗ್ತೀನಿ. Nine seven four three six double three nine seven eight.
ಕರ್ಸ್ಲಾ? ಹ್ಞೂ ಹ್ಞೂ
Zero first ಹಾಕು, ಹತ್ತು ನಂಬರ್, ಆ ಹನ್ನೊಂದು ಬರುತ್ತೆ.
ಹ್ಞೂ ಯಾಕಣ್ಣ ಬೀದಿಲಿ ಯಾಕಣ್ಣ ಇದೆಯಾ? ಈ ಮಳೆ ಗೀಳೆ ಗಾಳಿ ಎಲ್ಲ ಬರ್ತದೆ ನೋಡೋದು. ಹಾಂ
ಪ್ರಕೃತಿ ಏನು ಮಾಡೋಕ್ಕಾಗಲ್ಲ, ನೇಚರ್ ಮುಂದೆ ನಾವೆಲ್ಲ ಬಚ್ಚಾಗುಳೆ
ಹ್ಞೂ ಹ್ಞೂ
ಹಂಗೆ ಇದ್ಬಿಡ್ಬೇಕು. ನಾನು ವೀರತ್ವ ತೋರ್ಸ್ಕೊಳಕ್ ಹೋದ್ರೆ ದೊಡ್ಡ ಬರುತ್ತೆ, ಯಾವನೊಬ್ಬ ಕಾಯ್ತಾನೆ ಅದು ಬೇಡ.
ಅಲ್ಲ, ನಾನು ಬೇಕಾ ನಿನಗೆ ಅಮೌಂಟ್ ಕೊಡ್ಬೋದು, ಒಂದು ನೂರು ಐನೂರು ಕೊಡ್ಬೋದು.
ಅದೇ
ಅಲ್ಲ ಆಯ್ತು, ಒಪ್ಕೊಂತೀನಿ. ಇಲ್ಲ ಹೆಂಗಣ್ಣ ಇರ್ತೀಯ ಇಲ್ಲಿ? ಎಲ್ಲಿ ಮಲಿಕಂತೀಯ ರಾತ್ರಿ ಹೊತ್ತು? ಅಣ್ಣ ನಿಮಗೆ ಗೊತ್ತಾ ಇವರು?
ಏ ಮಲ್ಕೊಂಡ್
ಇವ್ರು ಎಲ್ಲಿ ಮಲಿಕಂತ ರಾತ್ರಿ ಹೊತ್ತು?
ಏ ಇಲ್ಲಿದೆಯಲ್ಲ ರೀ ಕ್ಲಬ್ಬು, ಐಡಿಯಾ ಕ್ಲಬ್, ಹಿಂಗೆ ರೈಟ್ ಹೋದ್ರೆ ಕ್ಲಬ್ ಇದೆಯಲ್ಲ, ಅಲ್ಲೇ ಬಂದು ಬೆಳಗ್ಗೆ ಒಟ್ಟು.
ಅಲ್ಲೋಗಿ ಮಲಿಕಂತೀಯ ರಾತ್ರಿ ಹೊತ್ತು? ಬೆಳಗ್ಗೆ ಹೊತ್ತು ಎಲ್ಲಿರ್ತೀಯ? ಈಗ ಮಳೆ ಬರ್ತೈತಲ್ಲ, ಈಗ ಹೆಂಗೆ ಇರ್ತೀರ ಈಗ ಇಲ್ಲಿ?
ಇವಾಗ ನಾನು ಗೆಟ್ಗೆರೆ ಹೋಗಿ ಬಂದೆ, ಫುಲ್ ನೆನ್ಕೊಂಡು ಬಂದೆ.
ಹಾಂ ಹಾಂ ನೋಡಿ ಗೊತ್ತಾಯ್ತು, ನೆಂದೋಗ್ಬಿಟ್ಟಿದ್ಯಾ ಫುಲ್ಲು.
ನಿಜ ಹೇಳ್ಬೇಕಂದ್ರೆ ನಲ್ವತ್ತು ರೂಪಾಯಿ ಕೊಟ್ಟರು, ನಲ್ವತ್ತು ರೂಪಾಯಿ ಕೊಟ್ಟು ಗ್ಲಾಸ್ ತಗೊಬಂದೆ.
ಹಾಂ
ಒಂದಕ್ಕೆ ಒಂದು ಅಮ್ಮನ್ ಎರಡು ನೈಟ್ ತಗೊಂಡು ಎಕ್ಕರಿಸ್ದೆ. ಒಂದು ಮೊಟ್ಟೆ ತಗೊಬಂದೆ, ತಿಂದೆ ಸೈಡ್ಗೆ.
ಹಾಂ ಈಗ ಆಯ್ತು, ಆಶ್ರಮಕ್ಕೆ ಹೋಗ್ತೀರಾ?
ಹಾಂ, ಹೋಯ್ತೀವಿ ರೀ, ಹೋಯ್ತೀವಿ.
ಅಲ್ಲಿ ಎಣ್ಣೆ ಎಣ್ಣೆ ಹೊಡೆಯಂಗಿಲ್ಲ.
ಹಾಂ,
ಇಲ್ಲ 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 ಇಲ್ಲ,
ಹಾಂ, ಮೂರು ಟೈಮ್ ಊಟ ಕೊಡ್ತಾರೆ, ಆರಾಮಾಗಿ ನೋಡ್ಕೋತಾರೆ.
ನಿಮ್ಮ ಮನೆಯವ್ರನ್ನ ಅವರೇ ಹುಡುಕ್ಬಿಟ್ಟು ಕಳಿಸ್ತಾರೆ ನಿಮ್ಮನ್ನ.
ಆಯ್ತು ಆಯ್ತು.
ಅವರೇ ಮನೆಯವ್ರನ್ನ ಹುಡುಕ್ಬಿಟ್ಟು ಮನೆ ಸನ್ ಸೆಟ್ಲು ಮಾಡ್ತಾರೆ.
ಫೋನ್ ಅದೇ ನಾನು ಇವಾಗ ನಿನ್ಗೆ ನಿಮ್ಗೆ ಹೇಳ್ದಲ್ಲ, ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ಫೋನ್ ನಂಬರ್ ಹೇಳಿದ್ರಲ್ಲ, ಮಗಳು ಹೇಳಿದ್ಲು.
ಇಲ್ಲ ಅಂದರೆ ಅವರೇ ಅವರೇ ಇಟ್ಕೊಂತಾರೆ, ಅಲ್ಲಿ ಕೆಲಸ ಮಾಡ್ಕೊಂಡಿರಿ. ಹಾಂ, ಹಿಂಗಿರ್ಬೇಡಣ್ಣ, ಯಾಕಣ್ಣ?
ಅಲ್ಲ, ತಾಯಿ
ನೋಡಿ, ಯಾರು ಬಂದು ಇವತ್ತರ ನಿಮಗೆ ಮಾತಾಡ್ಸ. ಎಷ್ಟು ವರ್ಷ ಆಯ್ತಣ್ಣ ಹಿಂಗೆ ಬಂದು ನೀವು ಮನೆ ಬಿಟ್ಟು?
ಏ ಏಳು ವರ್ಷ ಉಕ್ಕಡಗಾತ್ರಿ ಆಯಿತು,
ಏಳು ವರ್ಷದಿಂದ ಹಿಂಗಿದ್ದೀರಾ?
ಇಲ್ಲಿ ಬಂದು ಮೂರು ವರ್ಷ ಆಯಿತು, ಒಟ್ಟಲ್ಲಿ ಹನ್ನೆರಡು ವರ್ಷ ಡಮ್ಮು.
ಹಾಂ
ಆದರೂ ಇವತ್ತು ಶುಕ್ರವಾರ, ನಾಳೆ ಶನಿಮಾತ್ಮ ನಮ್ಮ ಅಪ್ಪ
ಹ್ಞೂ,
ಹ್ಞೂ
ದೇವ್ರವನೇ ಕೊಡ್ತಾರೆ. ಅಂದರೆ ಹೇಳ್ತೀರಲ್ಲ, ಹೆಸ್ರೇ ಬೇಡ ಅಂತ ಇದು ಮಾಡಿದೆ ಆ ಟೈಮಲ್ಲಿ.
ಹ್ಞೂ
ಹಾಂ,
ಸರಿ ಆಯ್ತೀರಿ, ಆಶ್ರಮದವನ್ನ ಕರಿತೀವಿ, ಆಶ್ರಮಕ್ಕೆ ಹೋಗೋಣ.
ಆಯ್ತು, ಹಂಗೆ ಮಾಡಿ.
ಆಶ್ರಮದಲ್ಲಿ ಊಟ ಕೊಡ್ತಾರೆ, ಏಜ್ ಆಗಿರೋ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡಿರು. ಹಾಂ, ಕರಿತೀನಿ ಇರು.
ಆಯ್ತು, ಹಂಗೆ ಮಾಡಿ.
ಕೊಡ್ತೀವಿ ವಿಡಿಯೋ.
ಯಾವುದು ಕನಕಪುರ ಸೋಮನಹಳ್ಳಿನ?
ಹಾಂ, ಕೆಂಪು ರೋಡು.
ಹ್ಞೂ ಎಷ್ಟು ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ ನೀವು?
ಇವಾಗ ಜಸ್ಟ್ ಎಂಟು ತಿಂಗಳು
ಎಂಟು ತಿಂಗಳಿಂದ
ಇಲ್ಲಿ
ಏ ಅವರು ಅವ್ರು ಒಬ್ರು ನೋಡೋಣ.
ಇಲ್ಲಿದ್ದೀರಾ?
ಇಲ್ಲಿ ಎಂಟು
ಹಾಂ,
ಹೌದು.
ಇರ್ತೀವಿ.
ಎಂಟು ತಿಂಗಳಿಂದ ಇಲ್ಲೇ ಇದ್ದೀರಾ?
ಹಾಂ, ಏಳು ವರ್ಷ ಇರ್ತಿದ್ದೆ.
ಇಲ್ಲ ಮಳೆ ಬತ್ತೈತೆ ಈಗ, ನೀವು ಇಲ್ಲಿ ಹೆಂಗಿದ್ದೀರಾ ಇಲ್ಲಿ ನೀವು ಈಗ?
ಇಲ್ಲ, ಅಲ್ಲೋಗ್ಬಿಡ್ತೀನಿ ಕ್ಲಬ್ಗೆ.
ಪ್ರಶಾಂತ್ ನಿರಾಶ್ರಿತ ಆಶ್ರಮ ನಂಬರ್.
ರಾತ್ರಿ ಅಲ್ಲಿಗೆ ಹೋಗ್ತೀರಾ? ಆಯಿತು ಗೊತ್ತಾಯ್ತು, ರಾತ್ರಿ ಅಲ್ಲೋಗಿ ಮಲಿಕಂತೀರಾ. ಇವಾಗ ಪ್ರೆಸೆಂಟು?
ಈಗ ಪ್ರೆಸೆಂಟ್ ಏನಂದರೆ ಆರು ಗಂಟೆ ಆದರೆ ಕಿಂಗ್ಡಮ್ ಒಂದು ಲೈಟ್ ಹಾಕ್ಬೇಕು,
ಹಾಂ,
ಪ್ರಶಾಂತ್ ನಿರಾಶ್ರಿತರ ಆಶ್ರಮ.
ಎರಡನೇದು ಬಿ ಬಿ ಎಂ ಪಿ ಲೈಟ್ ಹಾಕ್ಬೇಕು.
ಹೆಂಡ್ತಿ ಮಕ್ಕಳೆಲ್ಲ ಅವರಾ?
ಹಾಂ, ನಾಲ್ಕು ಮಕ್ಕಳು.
ಅವರ ಬಿಟ್ಬಿಟ್ಟವ್ರ ಬೇಡ ಅಂತ ನಿಮ್ಮನ್ನ?
ಹಾಂ, ಬಿಟ್ಟವ್ರೆ.
ಹಾಂ, ನೀವು ಮಾತಾಡ್ಸಿಲ್ಲ ಅವ್ರನ್ನ?
ಆದರೆ ಮಾತಾಡ್ದೆ ಹೇಳ್ತೀನಿ ನಂಬರ್ ಇವಾಗ
ನಂಬರ್ ಇದ್ರೆ ಕೊಡು, ನಾನು ಮಾತಾಡ್ತೀನಿ. ನಿಮ್ಮ ನಿಮ್ಮ ಹೆಂಡ್ತಿ ನಂಬರ್ ಇದ್ರೆ ಕೊಡು, ನಾನು ಮಾತಾಡ್ತೀನಿ, ಕೇಳ್ತೀನಿ ಅವ್ರನ್ನ.
ನಂಬರ್ ಹೇಳ್ತೀನಿ ಸರ್, ಹೇಳ್ತಾರೆ nine seven four three six double three
ಹಾಂ ಹಾಂ, ಹೊಡ್ಕೊಳ್ಳೋ. Nine seven four three. ಇರಿ ಇರಿ ಒಂದು ನಿಮಿಷ, ಹೊಡ್ಕೊಳ್ಳೋ ಹೊಡ್ಕೊಳ್ಳೋ ನಂಬರು ಹೇಳೋ ನಂಬರು ಹೆಂಡ್ತಿ ಅದು.
ನೀವು ಹೊಡಿಯೋಣ ಹೇಳೋಣ.
nine seven four three
ಹಾಂ,
ಒಂದು ನಿಮಿಷ. Nine seven four three ಹಾಂ six ಹಾಂ
four three six double three nine seven eight.
Nine seven eight.
Eight ಮಾಡು.
ಹತ್ತು ನಂಬರು ಜೀರೋ ಹಾಕ್ಬೇಕು ಫಸ್ಟು.
ಅವ್ರು ಕೇಳೋರ್ನ ಕೊಡಿಲಿ, ಮಾತಾಡ್ತೀನಿ.
ಬೇರೆಯವ್ರು ಮಾತಾಡ್ಕೊ.
ಮಾತನಾಡುತ್ತಿದ್ದಾರೆ, ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಮಕ್ಳು ಎಷ್ಟು ಜನ ನಿಮಗೆ?
आपने जिस व्यक्ति को कॉल किया है वो अभी दूसरे कॉल पर
ಒಂದೇ ಒಂದು ಹೆಣ್ಣು ನಾಗವೇಣಿ
ಇಬ್ಬರು ಮಕ್ಳ?
व्यस्त है।
ಒಂದು
ನೀವು ಯಾಕೆ ಇಲ್ಲಿದ್ದೀರಾ? ನಿಮ್ಮ ಜಮೀನು ಗಿಮೀನು ಇಲ್ವಾ ನಿಮಗೆ ಸೋಮನಹಳ್ಳಿಲಿ?
पश्चात प्रयास करें।
ನಿಮಿತ್ತು ನಮ್ಮ ಮಾವೀರ್ ಹೋಗ್ಬಿಟ್ಟು ಎಲ್ಲ ತೊಳ್ಕೊಂಡ್ಬಿಟ್ಟು ಅಪ್ಪ ಅಮ್ಮ
ಹಾಂ, ಅಪ್ಪ ಅಮ್ಮ ನಿಮ್ಗೆ ಅಪ್ಪ ಅಮ್ಮ ಅವರಾ?
और कॉल अगेन लेटर.
ಮೇಲ್ಗಡೆ ಹೋದ್ರು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡು
ಇಲ್ಲಿರೋದು ಸುಮ್ಮನೆ, ಅಲ್ಲಿರೋದು ನಮ್ಮ ಮನೆ.
ಹಾಂ, ಈ ಹಿಂಗೆ ಹಿಂಗಿದ್ರೆ ಹಿಂಗೆ ಹೆಂಗಣ ಈಗ? ಈಗ ಏನು ಮಾಡ್ತೀಯಣ್ಣ ಮುಂದಕ್ಕೆ?
ಮಾತನಾಡುತ್ತಿದ್ದಾರೆ.
ಹಿಂಗೆ ಇದ್ರೆ ಹೆಂಗಣ?
ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಈಗ ಆಶ್ರಮಕ್ಕೆ ಸೇರಿಸ್ತೀನಿ, ಆಯಿತು ಆಯಿತು ಒಪ್ಕೊಂತೀನಿ. ಇನ್ನು ಎಷ್ಟಣ್ಣ ವಯಸ್ಸು ನಿಂಗೆ?
आपने जिस व्यक्ति को कॉल किया है वो अभी दूसरे कॉल
Forty two
ಹಾಂ,
पर व्यस्त है।
forty two
कृपया प्रतीक्षा करें या कुछ समय बाद।
ಫಾರ್ಟಿ ಟು. ಫಾರ್ಟಿ ಟೂಗೆ ಹಿಂಗಾಗ್ಬಿಟ್ರೆ ಹೆಂಗಣ್ಣ? ಹಲೋ,
ಹಲೋ,
ನಮಸ್ಕಾರ. ಯಾರೋ ಹೆಸರು ಏನು?
Savitri.
Savitri ಅವರಾ?
ಹೌದು, ನೀವ್ಯಾರು?
ನಾನು ಅಭಿಷೇಕ್ ಗೌಡ್ರು ಅಂತ, ನಿರಾಶ್ರಿತರ ಆಶ್ರಮದಿಂದ.
ಹಾಂ ಹೇಳಿ.
ಇದು ನಿಮ್ಮ ಹಸ್ಬೆಂಡು ಎಲ್ಲಿದ್ದಾರಕ್ಕ?
ಬೆಂಗಳೂರಲ್ಲಿದ್ದಾರೆ.
ಬೆಂಗಳೂರಲ್ಲಿದ್ದಾರೆ.
ಅವರು ಎಲ್ಲಿ ಬೇಕಂದ್ರೆ ಇರ್ತಾರೆ ಇರ್ತಾರೆ ಸರ್.
ಹಾಂ, ಇದೇ ನಿಮ್ಮದು ವಾಟ್ಸಪ್ ನಂಬರಾ ಇದು?
ಇಲ್ಲ ಇಲ್ಲ, ಫೋನ್ ನಂಬರ್ ಏನು.
ಹ್ಞೂ, ಅವ್ರು ಇಲ್ಲಿ ಆರ್ ಆರ್ ನಗರದಲ್ಲಿ ಬೀದಿಲಿ ಇದ ಇದ್ದಾರಕ್ಕ ಇಲ್ಲಿ.
ಏನು
ಹೌದು,
ಬೆಂಗಳೂರಲ್ಲಿದ್ದಾರೆ ಅಂತ. ಏನು ಕೆಲಸ ಮಾಡ್ತಾರೆ?
ಬೆಂಗಳೂರಲ್ಲೇ ತಾನೇ ಅದು.
ಹ್ಞೂ, ಬಿಟ್ಬಿಟ್ಟಿದ್ದೀರಾ ಅವ್ರನ್ನ ಬೇಡ ಅಂತ?
ಬೆಂಗಳೂರು ನಾವು ಬಿಟ್ಟಿಲ್ಲ, ಅವರು ಇರಲ್ಲ. ಅವರು ಇಲ್ಲಿ ಬೇರೆ, ಇಲ್ಲಿ ನಮ್ಮ ಅಮ್ಮನ ಕಂಡ್ರೆ ಅವರು ದೊಣ್ಣೆ ತಗೊಂಡು ಓಡೋಗೋದು ಹೊಡಿಯಕ್ಕೆ. ಮತ್ತೆ ಇಲ್ಲಿ ಯಾರನ್ನ ಕಂಡ್ರು ಆಗಲ್ಲ ಅವ್ರಿಗೆ. ಮತ್ತೆ ಅವ್ರು ಇವರು ತೋಟಕ್ಕೆಲ್ಲ ಬೆಂಕಿ.
ಎಷ್ಟು ಎಷ್ಟು ವರ್ಷ ಆಯ್ತಣ್ಣ ಅಕ್ಕ ನೀವು ಬಿಟ್ಟು ಅವ್ರನ್ನ?
ನಾವು ಅವರು ಸುಮಾರು ಒಂದ್ ಐದಾರು ವರ್ಷ ಆಯ್ತೇನೋ.
ಐದಾರು ವರ್ಷದಿಂದ ಕಾಂಟ್ಯಾಕ್ಟಲ್ಲೇ ಇಲ್ಲ
ಯಾವಾಗಾದ್ರು ಬೇಕಂದ್ರೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ
ಮಾತಾಡ್ತಾರ? ಇದು ನಿಮ್ಮದು ವಾಟ್ಸಪ್ ನಂಬರ್ ಅಕ್ಕ ಇದು?
ಮಾತಾಡ್ತಾರೆ. ಎರಡು ಒಂದೇನೆ, ವಾಟ್ಸಪ್ ನಂಬರ್ ಫೋನ್ ನಂಬರ್ ಎರಡು.
ವಿಡಿಯೋ ಕಳಿಸ್ತೀನಿ ನೋಡಿ. ಈಗ ಬೇಡವಾಕ ಅವರು ನಿಮಗೆ ಆಶ್ರಮಕ್ಕೆ ಸೇರ್ಸೋಣ?
ಬೇಡ ಅಂತ ನಾವು ಬಿಟ್ಟಿಲ್ಲ. ಅಂದ್ರೆ ಅವ್ರು ಬ ಬಂದ್ರುನು ಇಲ್ಲಿ ಗಲಾಟೆ ಮಾಡ್ತಾರೆ. ನಮ್ಮ ಅಮ್ಮನ್ ಮತ್ತೆ ನಮ್ಮ ಅಮ್ಮನ್ ಕಂಡ್ರೆ ಆಗಲ್ಲ ಅವ್ರಿಗೆ.
ರಿಯಾಬ್ಗೆ ಹಾಕ್ಬೇಕಾಗಿತ್ತು ನೀವು, ರಿಯಾಬ್ಗೆ
ಆ
ಏಯ್
ಹಾಕ್ಬೇಕಾಗಿತ್ತು
ರಿಯಾಪ್ಗೆ ಅಂದ್ರೆ
ಡ್ರಿಂಕ್ಸ್ ಬಿಡ್ಸೋಕ್ಕೆ.
ಅದು ಡ್ರಿಂಕ್ಸ್ ಇಂದ ಅಲ್ಲ ಸರ್ ಅವ್ರಿಗೆ.
ಮತ್ತೆ ಮೆಂಟಲ್ ಪ್ರಾಬ್ಲಮ್ಮಾ?
ಹೌದು, ಅವರು ಆಕ್ಸಿಡೆಂಟ್ ಆಗಿತ್ತು ಅವ್ರಿಗೆ.
ಹ್ಞೂ ಸರಿ, ಈಗ ಬಿಟ್ಬಿಟ್ರೆ ಹೆಂಗಕ್ಕ ಈಗ ನೀವು?
ಹಂಗಾಗಿ ನಾವು
ಈಗ ಅವರು
ಇರಲ್ವಲ್ಲ, ಇಲ್ಲಿ ಬಂದ್ರುನು ಅವರು ಏನ್ ಮಾಡ್ತಾರೆ ಅಂತ ಗೊತ್ತಾ? ನಾವು ಎಲ್ಲ ಮಾಡಿ ಸಾಕಾಗಿ ನಾವು ಬಿಟ್ಟಿರೋದು ಅವ್ರನ್ನ. ಅವರು ಅಂತ ಗೊತ್ತಾ,
ಅವ್ರು ನಿಮ್ಮ ಬೈತವ್ರೆ, ಏನ್ ಮಾಡ್ತೀರಿ ನೀನು?
ಸರಿ ಅಕ್ಕ, ಕೇಳಿ ಹೇಳಿ ಆಯ್ತಾ, ಹೇಳಿ ಅಕ್ಕ, ಕೇಳಿಸ್ತೈತೆ
ಅವರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ
ಅಕ್ಕ. ಈಗ ಬೀದಿಲಿದ್ದಾರಕ್ಕ ಅವರು, ಹೆಂಗೆ ಗೊತ್ತಾ ನಿಮಗೆ? ವಿಡಿಯೋ ಕಳಿಸ್ತೀನಿ ನೋಡಿ ಒಂದ್ಸತಿ.
ನೋಡಿದೀವಿ
ಎಲ್ಲ ಲಗೇಜ್ಗಳು ಹಾಕೊಂಡು ಎಲ್ಲ ಇದಾಕೊಂಡು ಬೀದಿಲಿ ಮಲಿಕೊಂಡು, ಎಲ್ಲ ಬೀದಿಲೇ ಎದ್ದೊಳೋದು, ಬೀದಿಲೇ ಮಲಿಕೊಳ್ಳೋದು.
ನೋಡಿದೀವಿ. ಆದ್ರೂನು ಅವರು ಇಲ್ಲಿ ಕರ್ಕೊಂಬಂದ್ರೆ ಏನ್ ಮಾಡ್ತಾರೆ ಗೊತ್ತಾ ಸರ್?
ಹಾಂ
ಬಂದ್ರೆ ಮನೆಯಲ್ಲಿ
ಹಾಂ
ತುಂಬಾ ಗಲಾಟೆ ಮಾಡೋದು ಮನೆಯಲ್ಲಿ. ಮಕ್ಳು ಕಂಡ್ರೆ ಇಷ್ಟ, ಕುರ್ಚಿ ತಗೊಂಡ್ ಓಡೋಗೋದು, ಕೊಡ್ಲಿ ಇದಕ್ಕೆ ಏನಾದ್ರು ಸಿಕ್ಕಿದ್ರೆ ಕಲ್ ತಗೊಂಡ್ ಓಡೋಗೋದು, ಓಡ್ಸ್ಕೊಂಡು ಅವ್ರನ್ನ ಹೊಡಿಯಕ್ಕೆ. ಅವ್ರಿಗೆ ಏಜ್ ಆಗಿದೆ ಸ್ವಲ್ಪ ನಮ್ಮ ಅಮ್ಮನಿಗೆ.
ಸರಿ ಆಯ್ತಕ್ಕ, ಆಯಿತು, ಒಪ್ಕೊಂತೀನಿ. ಅವ್ರು ಗಲಾಟೆ ಮಾಡಲಿ, ಸಾವಿರ ಮಾಡಲಿ, ಅದಕ್ಕೆ ಪೊಲೀಸು ಕಾನೂನು ಅಂತ ಇರುತ್ತೆ, ಅದನ್ನ ನೋಡಬೇಕಲ್ಲ ನೀವು. ನೋಡಿ ಅವರು ಇದು ಬೀದಿಲಿದ್ದಾರೆ ಈಗ, ಏನು ಮಾಡ್ಬೇಕಕ್ಕ ಈಗ ನಾವು? ಹಿಂಗೆ ನಾವು ನೋಡ್ತಾ ನಾವು ಸಮಾಜ ಸೇವೆ ಮಾಡೋದು ನೋಡ್ತಾ ಇದ್ದೀವಿ ನಾವು ಇಲ್ಲಿ ಬೀದಿಲಿ ಅಕ್ಕ.
ಹೌದು,
ನೀನು ನಂಬಲ್ಲ, ಅಯ್ಯೋ ಈಗ ನಾವು ಅನ್ನ ಕೊಟ್ಟರೆ ಸಾಕು ತಿನ್ನೋದು, ಆ ಥರ.
ನಾವು ಇಲ್ಲಿ ಅವ್ರನ್ನ ಹೌದು, ನಾವು ಇರ್ಸ್ಕೊಳಲ್ಲ ಅಂತ
ಸುಮಾರು ತಿಂಗಳಿಂದ ಇಲ್ಲೇ. ಸನ್ಯಾಸಿ ಕಡೆ ಸನ್ಯಾಸಿನೂ ಅಲ್ಲ, ಸಂಸಾರಿ ಕಡೆ ಸಂಸಾರಿನೂ ಅಲ್ಲ.
ನಾವು ಸಂಸಾರಿ ಮಾಡಕ್ಕೆ ರೆಡಿ ಮಾಡಕ್ ಮಾಡ್ದ.
ಈಗ ಬಿಡಕ್ಕ ಆಯ್ತು, ಈಗ ನಿಮ್ಹಾನ್ಸಿಗೆ ಸೇ ಆಶ್ರಮಕ್ಕೆ ಸೇರಿಸ್ತೀನಿ ಈಗ.
ನಾವು ಅದನ್ನೇ ಎಲ್ಲಾ ಕಡೆನೂ ಕೇಳ್ದೆ ಸರ್, ನಮ್ಗೆ ದುಡ್ಡು ಕಟ್ಟಬೇಕು ಅಂದ್ರು ನಮ್ ಕೈಲಿ ದುಡ್ಡು ಕಟ್ಟೋ
ದುಡ್ಡು ಬೇಡ, ಫ್ರೀ ಇದೆ, ಆಶ್ರಮಗಳಿದಾವೆ ರೀ.
ನಾವು ಯಾರ್ಯಾರನ್ನ ಕೇಳ
ಈಗ ಆಯ್ತು, ನೀವು ಬಂದು ನೋಡ್ತೀರಲ್ವಾ? ಅಟ್ಲೀಸ್ಟ್ ಬಂದು ಮಕ್ಳು ತಗೊಂಬಂದು ಮಾತಾಡ್ಸ್ತೀರಲ್ವಾ?
ಹಾ
ಮಕ್ಳು ತಗೊಂಬಂದು ಮಾತಾಡ್ಸಿ ಒಂದ್ಸತಿ ಹೋಗಿ ಮಾತಾಡ್ಸ್ಕೊಂಡು ಅವ್ರಿಗೆ ಮಾತಾಡ್ತೀರಾ? ಕೊಡ್ಲಾ ಅಣ್ಣವ್ರಿಗೆ?
ಹಾ ಕೊಡಿ, ಮಾತಾಡ್ತೀವಿ, ಮಾತಾಡಲ್ಲ ಅಂತ ಏನಿಲ್ಲ.
ಹಾಂ ಮಾತಾಡೋಣ, ವೈಫ್
ಅವರು ನಾವು ಸ್ವಲ್ಪ
ಮಾತಾಡೋಣ, ಮಾತಾಡು.
ಹಲೋ, ಹಾಂ ಹೇಳಮ್ಮ.
ಹಲೋ, ನೀನ್ ಏನಕ್ಕೆ ಈಗ ಮನೆ ಕರ್ಕೊಂಬಂದ್ರೆ ಈ ತರ ಈಗ ಅಲ್ಲೆಲ್ಲ ಅಲಿಯೋ ಬದ್ಲು ಮನೆ ಕರ್ಕೊಂಬಂದ್ರೆ ಸೈಲೆಂಟ್ ಆಗಿ ಏನಕ್ಕೆ ಇರಲ್ಲ ನೀನು? ಈ ತರ ಮರ್ಯಾದೆ ಕಳಿಬೇಕು ಅನ್ಕೊಂಡಿದ್ಯಾ?
ಸರಿ,
ಏನ್ ಸರಿ?
ಇವಾಗ ನಾನು ಗುಬ್ಬಿಗೆ ಬರ್ಬೇಕಾ ಇಲ್ಲ ಆರ್ ಆರ್ ನಗರ ಬಿಡ್ಬೇಕಾ ಹೇಳು.
ಏನ್ ಆರ್ ಆರ್ ನಗರ ಬಿಡ್ಬೇಕಾ, ಗುಬ್ಬಿಗೆ ಬರ್ಬೇಕಂತಂದ್ರೆ
ಯಾಕಂದರೆ
ಹಾ
ಕತ್ತಿ
ಆರ ಅನ್ನ ತಿಂತಾ ಇದ್ದೀನಿ,
ಹಾ
ಆರ ಅಂತ ಅನ್ನ ತಿಂತಾ ಇದ್ದೀನಿ.
ಬಣ್ಣ ಬಾ,
ಉಬ್ಬಿಗೆ ಬಂದರೆ ಕಪ್ಪು ಐತೆ.
ಹಾ
ಅದೇ ಆಶ್ರಮಕ್ಕೆ ಸೇರ್ಸೋಣ ಅಂತ ಅವ್ರ ವೈಫ್ ಮಾತಾಡ್ತಾವ್ರೆ.
ಅವ್ರ ವೈಫಾ?
ಹಾಂ,
ಹಾ, ಇವ್ರ
ಮಗಳು ಮಗಳು ಮಗಳು
ಅವ್ರಿಗೆ ಈಗ ತೊಗೊಳ್ರಿ
ಮನೇಲಿ ಹೊಡಿತಾರಂತೆ, ಅದಕ್ಕೆ ಅವ್ರಿಗೆ ಭಯ ಸೇರ್ಸ್ಕೊಳಕ್ಕೆ.
ಹೇಳಿ ಹೇಳಿ. ಅದೇ ಹೇಳಿ,
ಅಕ್ಕ ಹೇಳಿ.
ನೀವೇ ಮಾಡಿ
ಸರ್ ಬಂದ್ರೆ ಅವರು ಇಲ್ಲಿ ಸರಿ ಇರಲ್ಲ ಸರ್. ಅದು ನಾವು ಯಾಕೆಂದ್ರೆ ಅವ್ರಿಗೊಂದು ತುತ್ತು ಇಷ್ಟ.
ಹಾಂ
ರಾಜು,
ಹೇಳಿ.
ಏನಿದು ಇ- ಇ- ಇಷ್ಟೊಂದೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ಜೋಬಲ್ಲಿ,
ಹಾಂ ನೈನ್ ಜೀರೋ
ಹೋಗ್ಲಿ ಬಿಡಿ.
ಯಾಕೆ? ಏನು ಏನು ಬೇಕಿದ್ರಿಂದ ಏನು ಸಿಗುತ್ತೆ? ಏನಿಲ್ಲ ಇದ್ರಲ್ಲೆಲ್ಲ, ಬರೀ ಕಡ್ಡಿಪಟ್ಟಣ ಅವು ಇವು.
ಹೌದು ಹೌದು,
ಏನು ಏನು ಇವೆಲ್ಲ?
one five
Jesus
S.
three seven
ಏ
ತಗೊಳ್ಳಿ, ಜೀಸಸ್ ತಗೊಳ್ಳಿ,
nine three.
Raghavendra Swami photo. ಸರಿ, ಈಗ ಹೆಂಗೆ ಈಗ ಇರ್ತೀರ ಇಲ್ಲಿ?
ಆಯ್ತು ಇರ್ತೀವಿ
ಆ ಜಯರಾಜಣ್ಣ ಗೊತ್ತಾ?
ಹೇಳಿ.
ಜಯರಾಜ್ ನಾಯ್ಡು ಅಣ್ಣ ಅಂತ ವೃದ್ಧಾಶ್ರಮ ನಡೆಸ್ತಾರೆ.
ಹ್ಞೂ ಏ ಪಕ್ಕ ಪಕ್ಕ.
ಇರ್ತೀರಲ್ವಾ? ಪಕ್ಕ ಅಲ್ವಾ? ಹಾಂ, ಅಲ್ಲಿಂದ ಕರ್ಕೊಂಬಂದಿದ್ದೀನಿ ನಾನು ಇಪ್ಪತ್ತು ಕಿಲೋಮೀಟ್ರಿಂದ. ಆಮೇಲೆ ಹುಷಾರಾಗಿರ್ಬೇಕು ಇಲ್ಲಿ, ಜಾಸ್ತಿ ಏನು ಮಾತಾಡಬೇಡಿ, ಆಯಿತಾ?
ಓಕೆ ಓಕೆ ಓಕೆ.
ಅಣ್ಣ, ನೀನು ಬಿದಿರು ಬಿದ್ದಿರೋ ಬದಲು ಇಲ್ಲಿ ಚೆನ್ನಾಗಿರುವಂತ ಕಳ್ಸಿರೋದು.
ಹ್ಞೂ, ಬೀದಿಲಿ ಬಿದ್ದಿದ್ದೆ ಆಯಿತಾ? ಇಲ್ಲಿ ಆರಾಮಾಗಿರೋ ಆಯಿತಾ? ಅಣ್ಣ ಏನು ಕಾಸು ಗೀಸು ಇಸ್ಕೊಳ್ಳಲ್ಲ, ಮಾತಾಡ್ತಾರೆ.
ನಿನಗೆ ಇದೆಲ್ಲ ಬೆಳಗ್ಗೆಗೆಲ್ಲ ಕ್ಲೀನ್ ಮಾಡಿ ಊಟ ಕೊಡ್ತಾರೆ.
ನೀವು ಯಾವ ಊರು ಅಣ್ಣ? ಯಾವ ಊರು?
ಸೋಮನಹಳ್ಳಿ.
ಸೋಮನಹಳ್ಳಿ. ಯಾವುದು? ಕನಕಪುರ.
ಎಸ್.
ಆಮೇಲೆ ಇದು ನಿಮ್ಮ ಹೆಂಗಸ್ರ ಹೆಸರು?
ಸಾವಿತ್ರಿ.
ಸಾವಿತ್ರಿ. ಮಗಳ ಹೆಸರು? ಒಬ್ಳೆ ಮಗಳಾ?
ಏ ನಾಲ್ಕು ಮಕ್ಕಳು ಹೋಗ್ಬಿಟ್ಟು ಐದು ಮಗು.
ಹಾಂ,
ನಾಗವೇಣಿ, ಆವೇಣಿ.
ಒಂದೇ ಮಗಳ ಇರೋದೀಗ?
ಹೌದೌದು
ಇರೋದು ಒಂದೇ ಮಗಳೀಗ.
ಹೌದೌದು.
ಹಾಂ,
ನಾಗ ನಾಗವೇಣಿ
ನಾಗವೇಣಿ, ಮಗಳು ನಾಗವೇಣಿ.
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 ಹಾಂ, ಸರಿ, ಈಗ ಇರ್ತೀರಾ ಅಲ್ವಾ ಆರಾಮಾಗಿ?
ಆಯ್ತು ಆಯ್ತು.
ಹಾಂ, ನಾನು ಬೆಳಗ್ಗೆ ಬರ್ತೀನಿ, ವಾರಕ್ಕೊಂದ್ಸತಿ ಬಂದು ನೋಡ್ಕೊಂಡು ಹೋಗ್ತೀನಿ.
ಅಲ್ಲಿ ಕರೆಕ್ಟಾಗಿ ಹೇಳೋ ಅವ್ರಿಗೆ.
ಇರ್ಬೇಕಿಲ್ಲಿ, ಏನೋ ಗಲಾಟೆ ಮಾಡಬಾರ್ದು.
ಓಕೆ ಓಕೆ.
ನಾನು ಲೆಟ್ರು ಬರ್ಕೊಟ್ಟಿದ್ದೀನಿ ಇಲ್ಲಿ, ನೀವು ಇರ್ತೀರಾ ಅಂತ ನಾನು ಗ್ಯಾರಂಟಿ ಮಾಡಿದ್ದೀನಿ.
ಹಾಂ
ಹಾಂ,
ಬನ್ನಿ ಬನ್ನಿ. ಆಯಿತು, ಓಕೆ
ಸರಿ, ಹುಷಾರು. ಹಾಂ, ಏನಾರು ಇದ್ದರೆ ನಂಗೆ ಫೋನ್ ಮಾಡಿ, ನಂಬರ್ ಕೊಡ್ತೀನಿ ನಾನು. ಹಾಂ, ಆಯಿತಾ
ಓಕೆ.
ಏನು?
ಅಣ್ಣ? ಏನಣ್ಣ ಇಷ್ಟೊಂದೆಲ್ಲ ಮಡಿಕೊಂಡಿದ್ದೀ ಯಾಕಣ್ಣ?
ಇಲ್ಲೇ ಇವೆಲ್ಲ ಬೆಂಕಿಪಟ್ಟಣಗಳು
ಏನಣ್ಣ ಎಲ್ಲ ಏನು ಇಷ್ಟೊಂದು ಮಳೆ ಗಿಳೆ ಎಲ್ಲ ಏನಣ್ಣ ಇವೆಲ್ಲ ಯಾಕಣ್ಣ?
ಸ್ಕ್ರಾಪು.
ಸ್ಕ್ರ್ಯಾಪಾ? ಸ್ಕ್ರ್ಯಾಪ್ ಸ್ಕ್ರ್ಯಾಪ್ ಮಾರ್ಕೊಂಡು ದುಡ್ಡು ಮಾಡ್ತಿದ್ದಾ ಅದಕ್ಕ?
ಹೌದು ಹೌದು.
ಹಾಂ, ಇದೇನಿದು ಇದೆಲ್ಲ ಬೀಡಿ ಗಿಡಿ ಮಳೆ ಗಿಳೆ ಎಲ್ಲ?
ಏ ಇಲ್ಲ ರೀ.
ಹಾಂ, ಇದೇನಿದು ಹಗ್ಗ ಎಲ್ಲ ನೋಡು.
ಅಯ್ಯೋ
ಏ ಕಟ್ಟಾಗಬೇಕಲ್ವ ಆಯಿತು.
ಹಾಂ, ಕಾಚು ಜವಾಬ್ದಾರಿ ಏನು?
ಇವಾಗ
ಏ ಏನಿಲ್ಲ ರೀ.
ಹ್ಞೂ, ನಿಮ್ಮ ಮಗಳ ಹತ್ರ ಮಾತಾಡ್ತೀಯಾ?
ಏನಪ್ಪ ಇದು?
ಏ ಇಲ್ಲ.
ಹಾಂ, ಮಗಳ ಹತ್ರ ಮಾತಾಡ್ತೀಯ? ಇದೇನು ಇದೆಲ್ಲ ಪಿನ್ನೆಲ್ಲ ಇಕ್ಕೊಂಡಿದ್ಯಾ ಇಲ್ಲೆಲ್ಲ?
ಏ ಕರೆಕ್ಟ್ ತೆಗ್ದ್ಬಿಟ್ರಪ್ಪ.
ಏ
ಏ ಏನಣ್ಣ ಇದೆಲ್ಲ ಚೂಪಾಗಿರೋದು, ಏನಣ್ಣ ಇಕ್ಕೊಂಡಿದ್ಯಾ ಪಿನ್ನು ಪನ್ನು ಎಲ್ಲ?
ಸುಮ್ಮನೆ.
ಅಣ್ಣ ಹೇಳ್ತು, ಜಯರಾಜ್ ಅಣ್ಣ ವಿಡಿಯೋ ಮಾಡೋ ಅಂತ. ಏನು ಕಣ ಇವೆಲ್ಲ ಮಡಿಕೊಂಡಿದ್ಯಾ?
ಏ ಇವಾಗ ನನಗೆ ಚಪ್ಪಲಿ ಕಿತ್ತೋಗ್ಬಿಟ್ರೆ ಹೊಲಿಯಕ್ಕೆ ಬೇಕಲ್ವಾ
ಹ್ಞೂ,
ಏಯ್
ಏ ಏನು ಚಪ್ಪಲಿ ಕಿತ್ತವ್ರೆ ಹೊಲಿ ಹಾಕ್ಬೇಕು?
ಆ ಕಂಬಿ ಅದಕ್ಕೆ.
ನೀನು ಚಪ್ಪಲಿ ಹೊಲಿಯೋಣ ನೀನು?
ಇಲ್ಲ.
ಮತ್ತೆ ಗೌಡ್ರಾಜ್
ಮತ್ತೆ ಇನ್ನು ಏನು ನಾನು ನಮಗೆ ಮುಟ್ಟಕ್ಕಾಗಲ್ಲ ನೋಡಿ ಇಲ್ಲಿ ಎಲ್ಲ ಪಿನ್ನು ಗಿನ್ನು ಏನು ಇವೆಲ್ಲ?
ಓಕೆ ಬಸ್ಸು
ಏನು ನೋಡಿ ಇಲ್ಲಿ ಪಿನ್ನು, ಇಷ್ಟೊಂದು ಪಿನ್ನು ತೆಗಿ
ಇದೇನಿದು
ತಗೋ ಬಸ್ಸು
ನೋಡಿ ಇಲ್ಲಿ ಅಣ್ಣ, ಇಲ್ಲಿ ನೋಡಿ ಇಲ್ಲಿ ಪಿನ್ನು. ನಾನು ಈಗ ನೋಡ್ಲೇ ಇಲ್ಲ, ಅವಾಗಿಂದ ಗಾಡೀಲಿ ಕೂರ್ಸ್ಕೊಂಬಂದ್ವಿ ಸುಮ್ಮನೆ ನಾವು ಕಾರಲ್ಲಿ.
ತಗೋ ಬಸ್ಸು.
ಹ್ಞೂ,
ಓಕೆ.
ತೆಗಿಯೋದ
ಏ ಇಲ್ಲ ಬಸ್, ಏನಿಲ್ಲ
ವಾ
ತೆಗಿಯ ಕಾರ್ತಿ ಒಂದೊಂದೇ. ಏನಣ್ಣ ಇದು?
ಇಲ್ಲ ಬಸ್ಸು ಇವೆಲ್ಲನಾ?
ಹಾಂ ಅಣ್ಣ ಇಲ್ಲೇ ಇರಬೇಕು,
ಎಲ್ಲ ದುಡ್ಡು
ಹಾಂ ಆಯಿತು
ಅಕ್ಕಾರ ಹತ್ರ ಮಾತಾಡ್ತಾರ ಅಣ್ಣ, ಜಯರಾಜ್ ಅಣ್ಣ ಮಾತಾಡ್ತದೆ ನಿಮ್ಮ ವೈಫ್ ಹತ್ರ.
ಆಯಿತು. ಹ್ಞೂ
ಇಲ್ಲೇ ಇರಬೇಕು ಆಯ್ತಾ? ನಾನು ಬರ್ತೀನಿ ಬೆಳಗ್ಗೆ. ಹಾಂ, ಐವತ್ತು ರೂಪಾಯಿ ಇತ್ತು, ನಾವು ಎತ್ಕೊಂಡೆ ಐವತ್ತು ರೂಪಾಯಿ.
ಅದು ನಮಗೆ ಬೇಕಿಲ್ಲಪ್ಪ, ನೀವು ಏನು ಮಾಡ್ಕೊಳ್ಳಿ,
ಇಲ್ಲಿ ನಾವು ಪೆಟ್ರೋಲ್ಗೆ ಅಂತ ಎತ್ಕೊಂಡ್ವಿ ಅಷ್ಟೇ, ತಪ್ಪು ತಿಳ್ಕೊಂಬೇಡಿ. ನೋಡಿ ಇದೇನ ಇದು ಈ ಥರ ಕಸ?
ನಮಗೇನು ಎಲ್ಲ ನೀವೇ ತಗೊಂಡು ಹೋಗೋದು.
ನಾವೇ ಅಲ್ಲಿ ಅವ್ರಿಗೆ ಇನ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಕರ್ಕೊಂಬಂದ್ವಿ ಅಣ್ಣ.
ಇಲ್ಲ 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 ನೀವೇ ಇಲ್ಲ ನೀವೇ ಎತ್ಕೊಂಡು ಬಿಸಾಕಿ, ನಾವು ಅವೆಲ್ಲ ನಮಗೆ ಇದು ಇದಿಲ್ಲ.
ನನಗೆ ಯಾಕಣ್ಣ ಅವೆಲ್ಲ ಬಿಸಾಕಣ. ಹ್ಞೂ
ಇಲ್ಲ.
ಇಲ್ಲ ನೀವೇ ನೀವೇ ಎಸ್ಬಿಟ್ಟು ಹೋಗಿ.
ಹ್ಞೂ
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 ಅದು ನೋಡೋಣ.
ಅಯ್ಯಯ್ಯ ಎಲ್ಲ ಗಂಟು ಹಾಕೊಂಬಿಟ್ಟೈತಲ್ಲಯ್ಯ.
ಎಲ್ಲ ಎಲ್ಲ ಬೋಡ್ಸ್ಬಿಡ್ತಾರೆ ಬಿಡಿ.
ಹ್ಞೂ, ನೋಡು ಎಲ್ಲ ಒಳಗಡೆ ಹುಡ್ಕೋ, ಹಂಗೆ ಕೈ ಹಾಕಿ ಹುಡ್ಕೋ.
ಇಲ್ಲ ಬಸ್ಸು, ಇಲ್ಲ ಇಲ್ಲ ಬಸ್ಸು.